ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ಶುರು ಮಾಡಿದ್ದೀನಿ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ maddurvada ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಭಾಳನೇ ಕ್ರಿಸ್ಪಾಗಿ, ತುಂಬಾ ಟೇಸ್ಟಿಯಾಗಿ, ತುಂಬಾ ಈಸಿಯಾಗಿ ಮಾಡುವಂಥ ಮದ್ದೂರು ವಡೆನ ತೋರಿಸ್ತಾ ಇದ್ದೀನಿ. ಇವತ್ತು ನನಗೆ ಟೀ ಟೈಮ್ ಆರ್ಡ್ರಾಗಿ ನನಗೆ ಈ ಒಂದು maddurvada ಆರ್ಡ್ರ್ ಬಂದಿತ್ತು, ಅದು ಕೂಡ ಆಫ್ಲೈನಲ್ಲಿ. ಬನ್ನಿ, ನಾವು ರೈಲ್ವೆ ಸ್ಟೇಷನಲ್ಲಿ ಸಿಗೋ ಅಂಥ ಕ್ರಿಸ್ಪಾದಂಥ ರುಚಿಕರವಾದಂಥ ಮದ್ದೂರು ವಡೆನ ತೊಗೊಂಡು ತಿಂತೀವಲ್ವ, ಮನೇಲಿ ರುಚಿಯಾಗಿ ಶುಚಿಯಾಗಿ ಗರ್ಗರಿಯಾದಂಥ ಮದ್ದೂರು ವಡೆನ ಮಾಡಿ ತಿನ್ನೋಣ ಮನೇಲೇ. ಅದು ಕೂಡ ತುಂಬ ಕಮ್ಮಿ ಸಮಯ, ಕಮ್ಮಿ ಖರ್ಚಲ್ಲಿ ಮನೆ ಮಂದಿಯೆಲ್ಲ ತಿನ್ನುವಷ್ಟು maddurvada ಆಗುತ್ತೆ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಬೇಸನ್ ತೊಗೊಂಡಿದ್ದೀನಿ. ನಾನು ಇದನ್ನು ನಾವು ಬೇಸನ್ ಅಂತ ಕರಿತೀವಿ, ಯಾಕೆಂದರೆ ಇದು ಹಿಟ್ಟೆಲ್ಲ ಕಲಸೋದಕ್ಕೆ ಊರ ಕಡೆ ಉಪಯೋಗಿಸ್ತೀವಿ, ಅರವಣ ಬೇಸನ್ ಅಂತ ಅಂತೀವಿ. ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ತೆಳುವಾಗಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಆಕಾರದಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಆದರೆ ಸಣ್ಣಗೆ ತೆಳುವಾಗಿರಬೇಕು, ಪೀಸಸ್ ಮಾತ್ರ ತುಂಬ ಸ್ಮಾಲ್ ಸೈಜಲ್ಲಿ ಇರಬೇಕು. ಆ ರೀತಿ ಇದ್ದರೆ ಭಾಳ ಚೆನ್ನಾಗಿರುತ್ತೆ ನೋಡಿ ಈ ರೀತಿ. ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಅಷ್ಟೇ, ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ 2 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಸ್ಟಮರ್ ಏನು ಹೇಳಿದರು ಅದೇ ರೀತಿ ನಾವು ಮಾಡಬೇಕಾಗತ್ತೆ. ಇಲ್ಲಿ ಖಾರ ಕಮ್ಮಿ ಹೇಳಿದರು, ಹಂಗಾಗಿ ನಾನು 2 ಹಸಿಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಖಾರ ಜಾಸ್ತಿನೇ ಇರುತ್ತೆ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನ್ ಆಗುವಷ್ಟು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಎಸ್ಲಾಗುವಷ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಹಾಕ್ತೀನಿ. ಈಗ ಮೊದಲಿಗೆ ನಾನು ಈ ಬೇಸನ್ನಲ್ಲಿ ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತೀನಿ. ಇದಾದಮೇಲೆ ನಾನು ಕರ್ಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊತೀನಿ. ಈಗ ನಾವು ಈ ಬೇಸನ್ಗೆ ಇದೆಲ್ಲ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪನ ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ನಾವು ಚೆನ್ನಾಗಿ ಈರುಳ್ಳಿನ ಚೆನ್ನಾಗಿ ಕಿವುಚ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆವಾಗ ಇದನ್ನು ಈ ರೀತಿ ಕಿವುಚೋದ್ರಿಂದ ಈರುಳ್ಳಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಾದಮೇಲೆ ಈರುಳ್ಳಿ ಕೂಡ ಚೆನ್ನಾಗಿ ನೀರನ್ನ ಬಿಡುತ್ತೆ. ಇನ್ನು maddurvada ಮಾಡಲಿಕ್ಕೆ ನಾವು ಹೆಚ್ಚಾಗಿ ನೀರನ್ನ ಬಳಸೋವಂಥ ಅವಶ್ಯಕತೆ ಇರೋದಿಲ್ಲ. ಹಂಗಾಗಿ ಇದನ್ನು ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಕಿವುಚ್ತಾ ಕಿವುಚ್ತಾ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೀರು ಬಿಡಬೇಕು ನೋಡಿ, ಈರುಳ್ಳಿ ಈ ರೀತಿ ನೀರು ಬಿಡಬೇಕು, ಆವಾಗಲೇ ಚೆನ್ನಾಗಿ ಬರೋದು maddurvada. 1 ಕಪ್ ಆಗುವಷ್ಟು ಮೀಡಿಯಮ್ ರವೆನ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಚಿರೋಟಿ ರವೆಲಿ ಮಾಡ್ಕೋಬೇಡಿ. ನೀವು ಮಾಡಿ ಇಟ್ಟಂಥ ಅರ್ಧ ಗಂಟೆಗೆ ಮೆತ್ತಗಾಗುತ್ತೆ, ಅದು ಸಾಫ್ಟ್ ಆಗುತ್ತೆ, ಚೆನ್ನಾಗಾಗಲ್ಲ. ಗರ್ಗರಿಯಾಗಿ ಬರಬೇಕಂದ್ರೆ ಮೀಡಿಯಮ್ ರವೆನ ಉಪಯೋಗಿಸಿ. 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಒಂದಕ್ಕೊಂದು ಬೆರ್ತೋಗಬೇಕು. ಆ ರೀತಿ ಕಿವುಚುತ್ತಾ ಇದನ್ನು ಕಲಿಸ್ಕೋಬೇಕಾಗುತ್ತೆ.
ಇದಕ್ಕೆ ಯಾವುದೇ ರೀತಿ ನಾವು ಬಿಸಿನೀರು ಹಾಕುವಂಥ ಅವಶ್ಯಕತೆ ಇಲ್ಲ, ಮಾಮೂಲಿ ತಣ್ಣೀರಲ್ಲೇ ನಾವು ಕಲಸೋಕ್ಕಾಗುತ್ತೆ. ಇದನ್ನು ಚೆನ್ನಾಗಿ ಬರುತ್ತೆ ಕೂಡ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಈ ರೀತಿ. ಚೆನ್ನಾಗಿ ಹಿಟ್ಟು, ಈರುಳ್ಳಿ, ಈ ಉಪ್ಪು, ಖಾರ ಎಲ್ಲದ್ರ ಜೊತೆ ಈ ಹಿಟ್ಟು ಬೆರ್ತೋಗಬೇಕು ಆ ರೀತಿ. ಇವಾಗ ನೀವು ಈ ಸಮಯದಲ್ಲಿ ಉಪ್ಪು ಖಾರನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಚೆಕ್ ಮಾಡಿದೆ, ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು ನನಗೆ. ಹಂಗಾಗಿ ನಾನಿವಾಗ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ತುಪ್ಪನೇನೋ ಕಾಯಿಸಿ ಸೇರಿಸೋ ಅಂಥ ಅವಶ್ಯಕತೆ ಇಲ್ಲ. 1 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ನಾನು ಕಾಯಿಸಿಟ್ಕೊಂಡಿದ್ದೆ. ಈಗ ನಾನು 2 ಟೀ ಸ್ಪೂನ್ ಎಣ್ಣೆನೂ ಬಿಸಿ ಮಾಡಿದಂಥ ಎಣ್ಣೆನ ಸೇರಿಸ್ಕೊಂಡು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತೀನಿ, ಯಾಕೆಂದರೆ ಎಣ್ಣೆ ಬಿಸಿ ಇರುತ್ತೆ ಅದಕ್ಕೆ. 1 ಕಪ್ ಆಗುವಷ್ಟು ಕಡಲೆ ಬೀಜನ ಹುರಿದು, ನಾನು ಚೆನ್ನಾಗಿ ಹುರಿದಂಥ ಕಡಲೆ ಬೀಜನ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸುತ್ತು ಸುತ್ತಿಸ್ಕೊಂಡಿದ್ದೆ. ಈಗ ಈ ಕಡಲೆ ಬೀಜದ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜ ಕಾಣಿಸ್ಬೇಕು, ಆ ರೀತಿ ನೀವು ಪುಡಿ ಮಾಡ್ಕೋಬೇಕಾಗುತ್ತೆ. ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಹುರಿದು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಕೈಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದೇ ಹದವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಬರ್ತಾ ಇದೆ ಅಂತ. ಇದಕ್ಕಿನ್ನ ನಾವು ನೀರನ್ನ ಮಿಕ್ಸ್ ಮಾಡಿಲ್ಲ, ಬರೀ ಎಣ್ಣೆ ಮತ್ತು ತುಪ್ಪ, ಈರುಳ್ಳಿ ಇದರಲ್ಲೇ ನಮಗೆ ನೋಡಿ ಹದ ಬರ್ತಾ ಇದೆ. ಈ ರೀತಿ ಹದ ಬಂದರೆ ಮಾತ್ರನೇ maddurvada ಚೆನ್ನಾಗಿ ಬರೋದು, ಚೆನ್ನಾಗಿ ಗರ್ಗರಿಯಾಗಿ ಬರೋದು. ಹಂಗಾಗಿ ನಾವು ಸ್ವಲ್ಪ ನೀರನ್ನ ಕಮ್ಮಿ ಹಾಕಿ ಈ ಮದ್ದೂರೊಡೆಗೆ ಮಿಕ್ಸ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಹದದಲ್ಲಿ ಇರುವಾಗ ಈಗ ನೀರು ಬೇಕು ಅಂದರೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಬಳಸ್ಕೊತೀನಿ ಅಷ್ಟೇ, ಜಾಸ್ತಿ ಬೇಡ, ಬೇಕಾಗುವಷ್ಟು ಮಾತ್ರ. ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಆ ರೀತಿ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಸುಮ್ಮನೆ ನೀರನ್ನ ಉಯ್ಕೋಬೇಡಿ ದಯವಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ. ನೀವು ವಾರಾನ್ಗಟ್ಟಲೆ ಇಟ್ಟರೂ ಕೆಡಲ್ಲ, ಆರಾಮಾಗಿರುತ್ತೆ, ಏನು ತೊಂದರೆ ಇಲ್ಲ, ಇಟ್ಕೊಂಡು ತಿನ್ಬೋದು. ಯಾಕೆ ಸುಮ್ಮನೆ ಹೊರಗಡೆ ಅಷ್ಟೊಂದು ದುಡ್ಡು ಹಾಕ್ಬೇಕು ಹೇಳಿ, ಮನೇಲೇ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ ನಾನು 2 ಉಂಡೆನ ಮಾಡಿದ್ದೀನಿ. 2 ಉಂಡೆ ಯಾಕಪ್ಪ ಅಂದರೆ ಒಂದು ನಮ್ಮನೆಗೂ ಸೇರಿಸಿ ಮಾಡಿಕೊಂಡೆ ನಾನಿವತ್ತು. ನಮಗೂ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ನಮಗೂ ಸೇರಿಸಿ ಮಾಡ್ಕೊತಾ ಇದ್ದೀನಿ ಇದನ್ನು. ನಾನಿಲ್ಲಿ ಎಣ್ಣೆ ಪ್ಯಾಕೆಟ್ ಹೊಡೆದಿದ್ನಲ್ಲ, ಅದೇ ಕವರನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಉಂಡೆನ ತೊಗೊಂಡಿದ್ದೀನಿ ಅಷ್ಟೇ. ನಾನು ಕರೆಕ್ಟಾಗಿ ಒಂದು ನಿಂಬೆಹಣ್ಣು ಗಾತ್ರದ ಉಂಡೆಯನ್ನು ತೊಗೊಂಡಿದ್ದೀನಿ. ಇದನ್ನು ತೆಳುವಾಗಿ ತೊಟ್ಕೊತೀನಿ ನಾನು, ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ. ತುಂಬ ಮಂದಕ್ಕೆ ತಟ್ಟಬೇಡಿ, ಮೆತ್ತಗಿರುತ್ತೆ ಮಧ್ಯದಲ್ಲಿ, ಹಂಗಾಗಿ ತೆಳುವಾಗಿ ನಾನು ತೊಟ್ಕೊಂಡಿದ್ದೀನಿ.
ಇಲ್ಲಿ ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ ನಾನು. ನೋಡಿ ಕಡಲೆ ಬೀಜ ಹೆಂಗೆ ಕಾಣಿಸ್ತಿದ್ದಾವೆ ಅಂತ. ಅವ್ರು ಹೇಳಿದರು ನಮಗೆ ಕಡಲೆ ಬೀಜ ಒಂದು ಕಡಲೆ ಬೀಜ 2 ಪೀಸ್ ಆಗಬೇಕಷ್ಟೇ ಅಂತ. ಹಾಗೆ ನಾನು ಮಾಡಿದ್ದೀನಿ. ಈಗ ಈ ಎಣ್ಣೆ ಒಳಗಡೆ ಹಾಕಿದ ಮೇಲೆ ಎರಡು ಸೈಡು ಒಂದು ಸೈಡು ಉಬ್ಬಿ ಬರೋ ತನಕ ದಯವಿಟ್ಟು ತೆಗಿಯೋಕೆ ಹೋಗಬೇಡಿ, ಅಂದರೆ ಮಗ್ಚಾಕೋಕೆ ಹೋಗಬೇಡಿ. ಎಣ್ಣೆಗೆ ಹಾಕಿದ ತಕ್ಷಣ ಮಗ್ಚಾಕೋಕೆ ಹೋಗಬೇಡಿ. ಉರಿನ ಕಮ್ಮಿಲೇ ಇಟ್ಕೊಂಡು ನಿಧಾನವಾಗಿ ಎರಡು ಸೈಡು ಫ್ರೈ ಮಾಡಿಕೊಂಡು, ನಿಮಗೆ ಕಲ್ಲರ್ ಬೇಕು ಅಂದರೆ ಲಾಸ್ಟಲ್ಲಿ 1 ನಿಮಿಷ ಇಲ್ಲ 1.5 2 ನಿಮಿಷದವರೆಗೂ ನೀವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಕ್ಕಾಗುತ್ತೆ ಅಷ್ಟೇ. ಜಾಸ್ತಿ ಮುಂಚೆಯಿಂದನೇ ನೀವು ಹೈ ಫ್ಲೇಮಲ್ಲಿ ಇಟ್ಟು ಈ ಒಂದು ಮದ್ದೂರು ವಡೆನ ಬೇಯಿಸೋಕೆ ಹೋಗಬೇಡಿ, ಒಳಗಡೆ ಚೆನ್ನಾಗಿ ಬೆಂದಿರಲ್ಲ, ತಣ್ಣಗಾದ್ಮೇಲೆ ಮೆತ್ತಗಾಗ್ಬಿಡ್ತವೆ ಅಷ್ಟೇ. ನೋಡಿ ಕಲರ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರು ಅಷ್ಟೇ ಚೆನ್ನಾಗಿ ಬಂದಿತ್ತು ಮಾತ್ರ, ತುಂಬಾ ಕ್ರಿಸ್ಪಾಗಿ ಚೆನ್ನಾಗಿ ಬಂದಿತ್ತು ಮಾತ್ರ. ಈ ಬೆಣ್ಣೆ ಮುರುಕ್ ಥರ. ಮತ್ತೆ ಇನ್ನೊಂದು ನೋಡಿ ಎಷ್ಟು ತೆಳುವಾಗಿ ತೊಟ್ಟಿದ್ದೀನಿ ಅಂತ. ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿ ಕೊಡಮ್ಮ ಅಂತ ಕೇಳಿದರು ಕಸ್ಟಮರು, ಹಾಗಾಗಿ ನಾನು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ. ನೋಡಿ ನಾನು ಮಾಡಿದಂಥ maddurvada ತುಂಬಾ ಸುಡ್ತೈತೆ, ಮುರಿದು ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿ ಬಂದಿದೆ ಅಂತ. ತುಂಬಾ ಕ್ರಿಸ್ಪಾಗಿ ಬಂದಿತ್ತು, ಭಾಳನೇ ಟೇಸ್ಟಿಯಾಗಿ ಬಂದಿತ್ತು ಕಣ್ರಿ. ಇದ್ರ ಜೊತೆ ನಾನೊಂದು ಗಟ್ಟಿ ಚಟ್ನಿ ಕೂಡ ಮಾಡಿ ಕಸ್ಟಮರ್ಗೆ ಕಳಿಸಿದ್ದೆ. ಭಾಳನೇ ಖುಷಿಯಾಗಿ ನನಗೆ ಫೋನ್ ಮಾಡಿ ಹೇಳ್ತಾರೆ, ಭಾಳ ಚೆನ್ನಾಗಿತ್ತಮ್ಮ, thank you ಅಂತ. ಭಾಳ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಕೂಡ ಮನೆಯಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much. ಎಲ್ಲರಿಗೂ ನಮಸ್ಕಾರ.